ಚಿಂಚೋಳಿ ತಾಲೂಕಿನ ಸುಲೇಪೇಟ್ ಗ್ರಾಮದ ರೈತರು ತಮ್ಮ ಜಮೀನುಗಳಿಗೆ ಹೋಗುವ ದಾರಿಯನ್ನ ತಾವೇ ಸ್ವತಃ ಖರ್ಚಿನಲ್ಲಿ ಸರಿಪಡಿಸಿಕೊಂಡು ಎಲ್ಲರ ಗಮನ ಸೆಳೆದಿದ್ದಾರೆ.
ಈ ರಸ್ತೆ ಸುಲೇಪೇಟದಿಂದ ಯಾಕಾಪುರಕ್ಕೆ ಹೋಗುವ ಹಳೆ ರಸ್ತೆಯಾಗಿದ್ದು ಸಂಪೂರ್ಣ ಹಾಳಾಗಿತ್ತು. ರೈತರು ತಮ್ಮ ಹೊಲಗಳಿಗೆ ಹೋಗಲು ಪರದಾಡುವಂತಾಗಿತ್ತು. ಗ್ರಾಮದ ರೈತರು ಹಲವು ಬಾರಿ ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಚುನಾಯಿತ ಜನಪ್ರತಿನಿಧಿಗಳಿಗೆ ಮನವಿ ಮಾಡಿದ್ದಾರೆ. ಆದರೆ ಅವರು ಕೂಡ ಸ್ಪಂದಿಸದೇ ಇರುವ ಕಾರಣ ಸುಲೇಪೇಟೆ ಗ್ರಾಮದ ರೈತರು ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಸ್ವತಃ ತಾವೇ ಹಣ ಕೂಡಿಸಿ ಸ್ವಂತ ಖರ್ಚಿನಲ್ಲಿ ಹಿಟಾಚಿ ಮುಖಾಂತರ ರೈತರು ತಮ್ಮ ಜಮೀನುಗಳಿಗೆ ಹೋಗಲು ರಸ್ತೆಯನ್ನ ಸರಿಪಡಿಸಿಕೊಂಡಿದ್ದಾರೆ.
ಓಟ್ ಹಾಕ್ಲಾಕ, ಓಟ್ ಹಾಕ್, ಓಟ್ ಹಾಕ್ ಅಂತ ಎಲ್ಲರೂ ಮನಿತನ ಬಂದು ನೀ ಅವ್ನಿಗೆ ಹಾಕಪ್ಪ, ಇವ್ನಿಗೆ ಹಾಕತ್ತಾರ. ಒಂದು ನಾವು ಕೇಳೋದು ಹಕ್ಕಿಲ್ಲ.
ಎಣ್ಕೆ ನಾಲೆಯಿಂದ ಹಳೆ ಹಾದಿಯಿಂದ ಸುಲೇಪೇಟಿಂದ ಯಾಕಪುರ ಹೋಗುವಂತಹ ಹಾದಿ ಸಂಪೂರ್ಣವಾಗಿ ಮುಚ್ಚಲ್ಪಟ್ಟು ರೈತರಿಂದ ತುಂಬಾ ತೊಂದರೆ ಆಗ್ತದೆ ರೈತರಿಗೆ. ಆದ ಕಾರಣ ನಮ್ಮ ಒಂದು ಅಳಲನ್ನು ಗ್ರಾಮಾಧ್ಯಕ್ಷರು ಮತ್ತೆ ಮೆಂಬರ್ಗಳಲ್ಲಿ ವರ್ಷಗಳಿಂದ ಹೇಳ್ಕೊಂತ ಬಂದೀವಿ, ಯಾರು ಈ ಕ್ಲಿಯರ್ ಮಾಡಿದಿಲ್ಲ. ಆದ ಕಾರಣ ಎಲ್ಲ ರೈತರು ಚಂದಾಪಟ್ಟಿ ಮಾಡಿ ಈ ಕೆಲಸವನ್ನು ಇಲ್ಲಿವರೆಗೆ ತಂದೀವಿ. ಇನ್ನು ಮುಂದಿನಂತ ಕೆಲಸ ನಮ್ಮ ಗ್ರಾಮದ ಅಧ್ಯಕ್ಷರಾದಂಥ ಅಧ್ಯಕ್ಷರು ಮತ್ತು ಸದಸ್ಯರು ಎಲ್ಲರೂ ಒಗ್ಗೂಡಿ ರೈತರಿಗೆ ಒಂದು ಸವಲತ್ತು ಮಾಡ್ಕೊಡ್ಬೇಕಂತ ನಾವು ಕೇಳ್ಕೊಳ್ತೀವಿ. ಈ ಕೆಲಸ ಆಗಿದ್ಮೇಲೆ ಈ ಕೆಲಸದ ಮೇಲೆ ಇನ್ನೊಂದು ಸ್ವಲ್ಪ CC road ಮಾಡ್ಕೊಡ್ಬೇಕಂತ ನಮ್ಮ ಭಾಗದ ಸಚಿವರಲ್ಲಿ ಮನವಿ ಮಾಡ್ಕೊಳ್ತೀವಿ. ಇದೊಂದು ನಮ್ಮ ಕೋರಿಕೆ ಈಡೇರಿಸಬೇಕಂತ ಸಚಿವರಲ್ಲಿ ಕಳಕಳಿಯ ನಾವು ಮನವಿ ಮಾಡ್ಕೊಳ್ತೀವಿ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಎಜಾಜ್ ಅಲಿ ಅಂತ.
ಈ ಸಂದರ್ಭದಲ್ಲಿ ರಮೇಶ್ ದೇಸಾಯಿ, ಇಜಾಜ್ ಅಲಿ, ಅಮೃತ್ ದಾದಿ, ಶೇಖಪ್ಪ ಬಗಲಿ, ಮಹೇಶ್ ಅಣದೂರ್, ಸಲೀಂ ಮೌಜಿನ್, ಜೀವನ್ ರೆಡ್ಡಿ, ಝರ್ನಪ್ಪ ತಳವಾರ್, ತಾಹಿರ್ ಚಿತಾಪುರ್, ಸಿದ್ದಪ್ಪ ಚಾಂಗ್ಲೇರಿ, ಶರಣಪ್ಪ ನಿಡಗುಂದ, ರವಿತೇಜ ಕೌಸಿಗಿ, ನಬಿ ಚೋರಗಸ್ತಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Mehboob, ONSPOT News, Sulepet.
Kamareddy ortho ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ SB Kamareddy ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ITI college ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number 08472256163.